ಹಲೋ ಹಾ ನಮಸ್ಕಾರ ಸ್ವಾಮಿ, ಶ್ರೀಧರ್ ಅವರಾ?
ಹಲೋ ಹಲೋ ಹೇಳಿ ಸರ್. ಹೌದು ಸ- ಹೌದು ಗುರೂಜಿ.
ಎಲ್ಲಿ ಎಲ್ಲಿಂದ ಮಾತಾಡೋದು?
ಸಿರ್ಸಿಯಿಂದ.
ಸಿರ್ಸಿಯಿಂದ. ಓಕೆ ಸ್ವಾಮಿ, ಏನಾಗ್ಬೇಕು, ಏನಾಗಿ ಏನ್ ಮಾಡ್ತಿರೋದು?
ಸಿರ್ಸಿಯಿಂದ. ಹಾ. ನಾನು ಪೊಲೀಸ್ ಇಲಾಖೆಯಲ್ಲಿ ಇದ್ದೇನೆ. ಪೊಲೀಸ್ ಇಲಾಖೆಯಲ್ಲಿ ಕೆಲಸ.
ನೀವು ಪೊಲೀಸ್ ಪೊಲೀಸಲ್ಲಿದ್ದೀರಾ?
ಹೌದು ಹೌದು ಗುರುಜಿ.
ಓಕೆ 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 ಏನಾಯ್ತು ಸ್ವಾಮಿ, ರಾಯರ ಬಗ್ಗೆ ಹೇಳ್ತಾ ಇದ್ದೀರಾ?
ಹೌದು ಗುರುಜಿ.
ಹೇಳಿ ಸ್ವಾಮಿ, ಏನಾಗಿರೋದು?
ನಮಗೆ ನ- ನಾನು ಫಸ್ಟ್ ಮನೆಯನ್ನ ಕಟ್ಟಬೇಕು ಅಂತೇಳಿ ನಿರ್ಧಾರ ಮಾಡಿ, ಅಂದ್ರೆ ನಾನು ಆಕ್ಚುಲಿ ನಾನು ಫಸ್ಟ್ ಗಣಪತಿಯಲ್ಲ ಪ್ರ- ಪ್ರಸಾದವನ್ನು ಕೇಳಿ ಮನೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್. ಹ್ಮ್ ಹ್ಮ್
ಆ ನಂತರದಲ್ಲಿ ಮನೆ ಸ್ಟಾರ್ಟ್ ಮಾಡಿದ ನಂತರ ನಮ್ಮ ಪ್ರಧಾನ ಬಾಗಿಲನ್ನ ನಿಲ್ಲಿಸ್ಬೇಕು ಮನೆಗೆ ಅಂತ ಹೇಳಿ ಇದಾಯ್ತು.
ಹ್ಮ್ ಹ್ಮ್
ನಾನು ರಾಘವೇಂದ್ರ ಸ್ವಾಮಿ ಆರಾಧನೆಯನ್ನು ಆ ನ- ಮನೆ ಕಟ್ಟಲಿಕ್ಕೆ ಹಾಕಿದ ನಂತರದಲ್ಲಿ ನಾನು ರಾಘವೇಂದ್ರ ಸ್ವಾಮಿ ಆರಾಧನೆಯನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನಿಜ ಹೇಳ್ಬೇಕಂದ್ರೆ ಸ್ಟಾರ್ಟ್ ಮಾಡ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಅವರ ನಾಮ ಸ್ಮರಣೆ, ರಾಮನಾಮ ಸ್ಮರಣೆ ಇಷ್ಟು ಮಾಡಿದೆ ನಾನು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆ, ಪ್ರಧಾನ ಬಾಗಿಲು ನಿಲ್ಲಿಸೋ ಪೂರ್ವದಲ್ಲಿ ಆ, ಒಂದು, ಆ, ತಿರುಪತಿಗೆ ಹಣವನ್ನು ಕಳಿಸಿದ್ದೆ.
ಹ್ಮ್ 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 ಹ್ಮ್
ಅಲ್ಲಿಂದ ಮಂತ್ರಾಕ್ಷತೆ ಬಂದಿತ್ತು. ನಂತರ ಇಲ್ಲಿ ನಾನು ರಾಘವೇಂದ್ರ ಮಠಕ್ಕೆ, ಸಿರ್ಸಿಯಲ್ಲಿರೋ ರಾಘವೇಂದ್ರ ಮಠಕ್ಕೆ ಹೋಗಿ ಮಂತ್ರಾಕ್ಷತೆಯನ್ನು ತಂದು ಆ, ಪ್ರಧಾನ ಬಾಗಿಲನ್ನ ಮನೆಗೆ ನಿಲ್ಲಿಸುವಂತ ದಿನ ಆ ಪ್ರಧಾನ ಬಾಗಿಲ ಅಡಿ ಅಡಿಯಲ್ಲಿ ಆ ಮಂತ್ರಾಕ್ಷತೆ ಮತ್ತೆ ನಮ್ಮ ಮಹಾಗಣಪತಿ ಮತ್ತು ಸಿರ್ಸಿ ಮಾರಿಕಾಂಬಾದೇವಿ ಪ್ರಸಾದವನ್ನು ಹಾಕಿ ಆ, ಪೂಜೆ ಸಲ್ಲಿಸ್ತಾ ಇರುವಾಗ ಹೊ- ಹೊರಗಡೆಯಿಂದ ಜನ ಎಲ್ಲ ಇದ್ರು.
ಹ್ಮ್ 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 ಹ್ಮ್
ಒಂದೇ ಗೋವು ಒಂದೇ ಗೋವು ಬಂದು ಸೀದಾ ಬಂದು ಬಾಗಿಲಲ್ಲಿ ನಿಂತ್ಕೊಳ್ತು.
ಹ್ಮ್
ನನ್ನ ಮಕ್ಕಳು ಕರೆದ್ರು ಅದನ್ನ.
ಅಲ್ಲ, ಗೋವು ನಿಮ್ಮ ಮನೆ ಬಾಗಿಲಲ್ಲಿ ನಿಂತ್ಕೊಂತು?
ಬಾ ಹೌದು, ಬಾಗಿಲಿಗೆ ಬಂದು ನಿಂತ್ಕೊಳ್ತು.
ಹಾ ಹಾ ಹಾ
ನಿಂತ್ಕೊಳ್ ಕೂಡ್ಲೆ ನನ್ನ ಮಕ್ಕಳಿದ್ದ, ನಾನು ಪೂಜೆ ಕೂತ್ಕೊಂಡಿದ್ದೆ. ನಾನು ನನ್ನ ಧರ್ಮಪತ್ನಿಯವರು ಪೂಜೆ ಕೂತ್ಕೊಂಡಿದ್ವಿ.
ಹ್ಮ್ ಹ್ಮ್
ಆ ನಮ್ಮ ಮಕ್ಕಳು, ಆ, ಅಪ್ಪ ದನ ಆ, ಗೋವು ಬಂತು ಕರೆದ್ರು, ಕರೀರಿ ಮಗ ಅಂದ್ರೆ ಕರೆದ್ರು ಅವರು.
ಹ್ಮ್
ಅದು ಸೀದಾ ಮನೆ ಒಳಗಡೆ ಬಂತು, ಪ್ರವೇಶ ಆಯ್ತು.
ಓಹೋ ಹೋ ಹೋ
ಪ್ರವೇಶ ಆಗಿ ಬಂದು ನಿಂತು ಪ್ರಸಾದನೆಲ್ಲ ಸ್ವೀಕರಿಸಿ ನಾವು ಅದಕ್ಕೆ ಅರಿಶಿನ ಕುಂಕುಮ ಬಾಳೆಹಣ್ಣೆಲ್ಲ ಕೊಟ್ವಿ.
ಹ್ಮ್ ಹ್ಮ್
ಆ ನಂತರ ಅದು ನ- ಅಂದ್ರೆ ನಮಗೆ ಅಲ್ಲಿ ಪೂಜೆ ಮಾಡ್ಲಿಕ್ಕೆ ಅನುಕೂಲ ಮಾಡ್ಕೊಡ್ತು.
ಅದ್ಭುತ. ಹ್ಮ್
ನಾವು ಕಡೆಗೆ ಆಯ್ತು ಹೋಗಮ್ಮ ಅಂತಂದ್ವಿ.
ಹ್ಮ್
ಅವಳು ಆ ಕಡೆ ಕೆಳಗಡೆ ಮತ್ತೆ ಹೋಯ್ತು.
ಹ್ಮ್
ಅಷ್ಟು ಪ್ರಸಾದ ತಗೊಂಡು ನಾವು ನಂತರ ಪೂಜೆ ಎಲ್ಲ ಸಲ್ಲಿಸಿದ್ವಿ.
ಹ್ಮ್
ನಮಗೆ ಅಂದ್ರೆ ಬಹಳ ತುಂಬಾ ಖುಷಿ ಆಯ್ತು. ನಾನು ಅವತ್ತೇ ಹೇಳಿದೆ ಭಟ್ರಿಗೆಲ್ಲ, ನಮ್ಮನೆ ಗೃಹ ಪ್ರವೇಶ ಇವತ್ತಾಯ್ತು.
ಹ್ಮ್ ಹ್ಮ್ ಅಲ್ಲ ಸ್ವಾಮಿ, ಗೃಹ ಪ್ರವೇಶಕ್ಕೆ ಎಲ್ಲರೂ ಎಷ್ಟೋ ಜನರು ಕರೆಸ್ಕೊಂತಾರೆ.
ಹಾ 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 ಹೌದು ಹೌದು ಹೌದು
ಗೋಮಾತೆನ ಕರೆಸಿಕೊಡಿ, ಬನ್ನಿ ನಮ್ಮ ಮನೆಗೆ ಬನ್ನಿ, ಅದು ಬಲಗಾಲಿಟ್ಟು ನಮ್ಮ ಮನೆಗೆ ಬಂದ್ರೆ ನಮ್ಮ ಮನೆ ಹೇರಿಕೆ ಆಗುತ್ತೆ, ತುಂಬಾ ಅದ್ಭುತವಾಗುತ್ತೆ ಅಂತ ಹೇಳ್ತಾರೆ.
ಹೌದು ಹೌದು ಇದು ನನ್ನ
ಇವತ್ತು ಕಾಮಧೇನು ಅಂದ್ರೆ ಗುರು ರಾಘವೇಂದ್ರ ಸ್ವಾಮಿ ಅವರು ಹಿಂದ್ಗಡೆ ಇರ್ತಕ್ಕಂಥದ್ದೇ ಗೋಮಾತೆ. ಇವತ್ತು ಶಿವನ ವಾಹನ ಅಂದ್ರೆ ನಂದಿ.
ಹ್ಮ್ ಹ್ಮ್ ಹೌದು ಹೌದು
ಆ ನಂದಿನೇ ನಿಮ್ಮ ಮನೆ ಒಳಗಡೆ ಬಂದಿದೆ ಅಂತ ಹೇಳಿದ್ರೆ ಅದ್ಭುತ ಅದ್ಭುತವಾಗಿ ಸ್ವಾಮಿ.
ಹೌದು ಪ್ರ- ಪ್ರಧಾನ ಬಾಗಿಲ ಪ್ರಧಾನ ಬಾಗಿಲು ನಿಲ್ಲಿಸೋ ಸಮಯದಲ್ಲೇ ಬಂದ್ ಬಂತದು.
ಹ್ಮ್ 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 ಹ್ಮ್
ಒಂದ್ ಈ ಒಂದು ವರ್ಷದ ಹಿಂದೆ ನಾನು ಹಿಂದಿನ ಯುಗಾದಿ ನಂತರದಲ್ಲಿ ಪ್ರಧಾನ ಬಾಗಿಲನ್ನ, ಯುಗಾದಿ ಹಬ್ಬದ ನಂತರದಲ್ಲಿ ಪ್ರಧಾನ ಬಾಗಿಲನ್ನ ನಿಲ್ಲಿಸಿದ್ದು. ಇದೇ ಸಮಯದಲ್ಲೇ ಇರಬೇಕು.
ಹ್ಮ್ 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 ಹ್ಮ್
ಆ ಟೈಮ್ನಲ್ಲಿ ಅದೊಂದೇ ಬಂತು ಬಂತು ಪ್ರಸಾದವನ್ನು ಸ್ವೀಕರಿಸಿ ಆ, ಹೋಯ್ತು.
ಹ್ಮ್ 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 ಹ್ಮ್
ತುಂಬಾ ಖುಷಿ ಆಯ್ತು ಅವತ್ತು. ನಾನು ಎಲ್ಲರ ಹತ್ರ ಅಂದೆ, ಆ, ನಮ್ಮನೆ ಗೃಹ ಪ್ರವೇಶ ಇವತ್ತೇ ಆಯ್ತು ನೋಡಿ, ನನ್ನ ಮನೆ ಪೂರ್ಣ ಆಗೋದ್ರೊಳಗನೆ ಗೃಹ ಪ್ರವೇಶ ಆಗೋಯ್ತು ನನಗೆ ಅಂತ ಹೇಳಿ ಅವರೆಲ್ಲ ಭಟ್ರೆಲ್ಲ ಬಹಳ ಖುಷಿ ಪಟ್ರು.
ಹ್ಮ್ ಹ್ಮ್.
ಯಾವುದು ಗೋವುಗಳು ಹೀಗ್ ಬರುದಿಲ್ಲ, ನಿಮ್ದು ಪುಣ್ಯ, ನಿಮ್ ಪುಣ್ಯ ಇದೆ ನಿಮಗೆ, ಹಾಗಾಗಿ ಬಂದಿದೆ ಅದು ಅಂತ ಹೇಳಿ.
ಹೌದು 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 ಸ್ವಾಮಿ.
ಹಾ, ಈಗ ಈಗ ಮೇ ಒಂದಕ್ಕೆ ಮತ್ತೆ ಗೃಹ ಪ್ರವೇಶ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇನೆ. ಮನೆಯೆಲ್ಲ ಪೂರ್ಣ ಆಗ್ತಾ ಇನ್ನೊಂದ್ ಸ್ವಲ್ಪ ಪೇಂಟಿಂಗ್ ಒಂದಿದೆ.
ಹ್ಮ್ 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 ಹ್ಮ್.
ಮೇ ಒಂದನೇ ತಾರೀಕಿಗೆ ಪೂಜೆ ಇಟ್ಕೊಂಡಿದ್ದೇನೆ, ತಾವು ಬರಬೇಕು.
ಓಹೋ ಸ್ವಾಮಿ, ನೋಡೋಣ ಸ್ವಾಮಿ ನಾವು ಪ- ಯಾಕಂದ್ರೆ ಇಲ್ಲ, ನನಗೆ ಇದು ಬಹಳ ಇಷ್ಟ.
ಹ, ಬಂದು ಪ್ರಸಾದ ಸ್ವೀಕರಿಸಬೇಕು. ಹ್ಮ್
ನನಗೆ ನೀವು ಈ ತರ ಪ್ರೀತಿಯಿಂದ ನನ್ನನ್ನು ಕರೀತಾ ಇದ್ದೀರಂದ್ರೆ ನಾನು ಬರುವುದು ಬರುವುದಕ್ಕೆ ನಾನು ತುಂಬಾ ಖುಷಿ ಆಗತ್ತೆ.
ಹ್ಮ್
ಆದ್ರೆ ಒಂದು ವಿಚಾರದಲ್ಲಿ ನಾನು ಇವಾಗ ಕೇದಾರ್ನಾಥಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದೀನಿ. ಆ ಸಂದರ್ಭದಲ್ಲಿ ನನಗೆ ಬರುವುದಕ್ಕೆ ಆಗುವುದಿಲ್ಲ.
ಹ್ಮ್.
ಖಂಡಿತ ನಾನು ಬಂದ ನಂತರ ನಿಮ್ಮ ಯಾವ ಊರು ಹೇಳಿದ್ರಿ ನಿಮ್ದು?
ಸಿರ್ಸಿ ಸರ್, ಸಿರ್ಸಿ.
ಸಿರ್ಸಿ.
ಹಾ
ಸಿರ್ಸಿಗೆ ನಾನು ಖಂಡಿತ ಬರ್ತಾ ಇದ್ದೀನಿ.
ಹಾ
ಆ ಬಂದು ನಾನು, ಯಾಕಂದ್ರೆ ಕೃಷ್ಣನ ದೇವಸ್ಥಾನ ಇದೆ ಅಲ್ಲಿ ಸಿರ್ಸಿಯಲ್ಲಲ್ವಾ?
ಹಾ, ಹೌದು, ಕೃಷ್ಣ ಇದೆ, ಮಾರಿಕಾಂಬ ದೇವಸ್ಥಾನ ಇದೆ, ಸಿರ್ಸಿ ಮಾರಿಕಾಂಬ.
ಹಾ ಹಾ, ತುಂಬಾ ಅದ್ಭುತವಾಗಿದೆ. ನಾನು ಆ ಜಾಗದಲ್ಲಿ ನಾನು ಖಂಡಿತ ಬಂದಂತ ಸಂದರ್ಭದಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ ಅಂತ ಸ್ವಾಮಿ.
ಹಾ
ಇವಾಗ ರಾಯರ ಕೃಪೆಯಿಂದ ನೀವು ಮನೆಯನ್ನು ಕಟ್ಟಿದ್ದೀರಾ, ರಾಯರ ಅನುಗ್ರಹದಿಂದ ಇವತ್ತೆಲ್ಲ ನಿಮ್ಗೆ ಅದ್ಭುತವಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಹಾ ಹೌದು, ಆಗಿದೆ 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 ಆಗಿದೆ.
ಚಿಂತಿಸಬೇಡಿ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಇವಾಗ ಎಲ್ಲಿ ಪೊಲೀಸ್ ಮಾಡ್ತಾ ಇದ್ದೀರಾ? ಪೊಲೀಸ್ ನೌಕರಿ?
ಹೌದೌದು, ಪೊಲೀಸ್.
ಪೊಲೀಸ್ ಎಲ್ಲಿ ಸ್ವಾಮಿ ಮಾಡ್ತಾ ಇರೋದು?
ನಾನು ಇಲ್ಲಿ ಸಿರ್ಸಿಯಲ್ಲೇ, ಟೌನ್ ಪೊಲೀಸ್ ಸ್ಟೇಷನ್, Sirsi town.
ಸಿರ್ಸಿಲಿ. ನಿಮ್ಗೆ ಆಯ್ತು, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗ್ಲಿ, ಪ್ರಮೋಷನ್ ಆಗ್ಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ ಸ್ವಾಮಿ.
ಹ್ಮ್ ಹಾ ಹಾ, ಆಯ್ತು.
ನೀವು ಅಂದುಕೊಂಡಿದ್ದೆಲ್ಲ ಯಶಸ್ವಿ ಆಗಲಿ. ಇನ್ನೊಂದು ವಿಚಾರದಲ್ಲಿ ನಾನು ಏನ್ ನಿಮ್ಗೆ ಒಂಬತ್ತು ವಾರದ ವ್ರತವನ್ನು ಹೇಳಿಕೊಟ್ಟಿದ್ದೀನಲ್ಲ, ಆ ವ್ರತದಲ್ಲಿ ಅದನ್ನ ನೀವು ಮಾಡಬೇಕು.
ಹಾ ಹೌದು ಹೌದು, ಈಗ ಹೇಳಿದ್ರಿ, ಅದನ್ನು ಮಾಡ್ತೇನೆ.
ಅದನ್ನ ಮಾಡಿದ ಮೇಲೆ ಎಲ್ಲ ಕಂಪ್ಲೀಟ್ ಆದ ಮೇಲೆ ಒಂಬತ್ತು ವಾರದಲ್ಲಿ ನೀವು ನನಗೆ ಕರೆ ಮಾಡಿ ಇನ್ನೂ ಹೆಚ್ಚಿನ ರೀತಿಯಾಗಿ ಮಾಹಿತಿಯನ್ನು ಕೊಡ್ತೀರಾ?
ಹಾ, ಮಾಡ್ ಹಾ ಹಾ
ಇಲ್ಲ, ನಾನು ಬ- ರಾಯರಿಗೆ ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ, ಆ ವ್ರತವನ್ನು ಒಂಬತ್ತು ವಾರದ ವ್ರತವನ್ನು ಮಾಡಿದ್ದಕ್ಕೆ ನನಗೆ ಇಷ್ಟು ಅನುಗ್ರಹ ಆಯ್ತು ಅಂತ ನಿಮ್ಮ ಧ್ವನಿ ಮುಖಾಂತರದಲ್ಲಿ ನನಗೆ ಸಲ್ಲಿಸ್ತೀರಾ?
ಕೊಡ್ತೇನೆ. ಹಾ
ಆ ಧ್ವನಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಇವತ್ತು ನಾನು ಶಿವ ದೇವ್ರ ಹತ್ರ ಹೋಗ್ತಾ ಇದ್ದೀನಿ.
ಓಕೆ. ಹಾ
ಹೋಗಿ ಬರುವಂತ ಸಂದರ್ಭದಲ್ಲಿ ಬೃಂದಾವನ ಪ್ರದಕ್ಷಿಣೆ ಹಾಕಿ ನಾನು ಶಿವದೇವ್ರ ಹತ್ರ ಹೋಗ್ತಾ ಇದ್ದೀನಿ ಸ್ವಾಮಿ.
ಹಾ ಹಾ
ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮೆಲ್ಲರಿಗೂ ಪ್ರಮೋಷನ್ ಸಿಗ್ಲಿ, ಹೆಚ್ಚಿನ ರೀತಿಯ ಕೆಲಸದಲ್ಲಿ ಒಳ್ಳೇದಾಗ್ಲಿ. ಇವತ್ತು ನೀವು ಬೇರೆ ಯಾರು ಅಲ್ಲ, ನನ್ನ ಅಣ್ಣನು ತಮ್ಮನು, ನಮ್ಮ ಅಣ್ಣನೇ ಆಗಿರ್ತೀರಾ, ನಮ್ಮ ತಂದೆನೇ ಆಗಿರ್ತೀರಾ. ನನ್ನ ಮನೆಯವ್ರಿಗೆ ಒಳ್ಳೇದಾಗಿದೆ ಅಂತ ಹೇಳಿದ್ರೆ ನನಗೆ ಬಹಳ ಆನಂದವಾಗುತ್ತಲ್ಲ ಸ್ವಾಮಿ.
ಹೌದು ಗುರೂಜಿ.
ಅದಕ್ಕೆ ಖಂಡಿತ ಒಳ್ಳೇದಾಗ್ಲಿ. ಇನ್ನೂ ಹೆಚ್ಚಿನ ರೀತಿಯಾಗಿ ಗುರು ರಾಘವೇಂದ್ರ ಸ್ವಾಮಿ ಅವರು ನಿಮ್ಗೆ ಅನುಗ್ರಹ ಮಾಡ್ಲಿ, ಆಯುಷು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ಸ್ವಾಮಿ.
ಓಕೆ ಗುರೂಜಿ.
ಒಳ್ಳೇದಾಗ್ಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಓಕೆ. ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ಸ್ವಾಮಿ.
ರಾಯರಿದ್ದಾರೆ, ರಾಯರಿದ್ದಾರೆ. ಓಕೆ ಸ್ವಾಮಿ.
ನೋಡಿ, ಗುರು ರಾಘವೇಂದ್ರ ಸ್ವಾಮಿಯವ್ರನ್ನ ನಂಬಿದ್ದಕ್ಕೆ ಎಷ್ಟೋ ಜನಗಳಿಗೆ ಇವತ್ತು ಅನುಗ್ರಹ ಆಗ್ತಾ ಇದೆ. ರಾಯರಿಗೆ ಖುಷಿ ಆಗಬೇಕು ಅಂದರೆ ನಿಮ್ಮ ಕಡೆಯಿಂದ ರಾಯರಿದ್ದಾರೆ ಅಂತ ಒಂದು ಕಮೆಂಟ್ ಮಾಡಿ. ರಾಯರಿಗೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ರಾಯರಿದ್ದಾರೆ ಅಂತ ಒಂದು ಹೆಜ್ಜೆ ಮುಂದೆ ನಡೆಯೋಣ. ಶುಭವಾಗಲಿ. ರಾಯರಿದ್ದಾರೆ.